ಪ್ರಯಾಗ್ರಾಜ್ನಲ್ಲಿ ಅದ್ದೂರಿಯಾಗಿ ನಡೆಯುತ್ತಿರುವ kumbhmela ಕೇವಲ ಭಕ್ತರ ಪವಿತ್ರ ಸ್ನಾನಕ್ಕಷ್ಟೇ ಸೀಮಿತವಲ್ಲ, ಅದು ಭಾರತೀಯ ಸಂಸ್ಕೃತಿಯ ಮತ್ತು ತಪಸ್ಸಿನ ಸಂಕೇತವೂ ಹೌದು. ಇದು ಹಿಂದೂಗಳ ಅತಿ ದೊಡ್ಡ ಉತ್ಸವ. kumbhmelaದ ಸಮಯದಲ್ಲಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡೋದ್ರಿಂದ ಪುಣ್ಯ ಪ್ರಾಪ್ತಿಯಾಗುತ್ತೆ ಎಂಬ ನಂಬಿಕೆ ಜನರಲ್ಲಿದೆ. kumbhmelaಕ್ಕೆ ದೇಶ ವಿದೇಶಗಳಿಂದ ಕೋಟ್ಯಂತರ ಭಕ್ತರು, ಸಾಧು ಸಂತರು ಆಗಮಿಸ್ತಾರೆ. ಈ ಪವಿತ್ರ kumbhmelaದಲ್ಲಿ ವಿಶೇಷವಾಗಿ ಸಾವಿರ ಸಾವಿರ ಸಂಖ್ಯೆಯಲ್ಲಿ ನಾಗಸಾಧುಗಳನ್ನ ಕಾಣಬಹುದು. ನಾಗಸಾಧುಗಳ ಹಾಗೆ ಅಘೋರಿ ಬಾಬಾಗಳು ಕೂಡ ನೋಟದಲ್ಲಿ ಒಂದೇ ರೀತಿ ಕಾಣ್ತಾರೆ. ಈ ನಾಗಸಾಧು ಮತ್ತು ಅಘೋರಿ ಬಾಬಾಗಳು ಹಿಂದೂ ಧರ್ಮದ ತಪಸ್ವಿಗಳು, ಶಿವನನ್ನ ಆರಾಧನೆ ಮಾಡ್ತಾರೆ. ಆದ್ರೆ ಇವರ ನಂಬಿಕೆಗಳು, ಆಚರಣೆಗಳು ಮತ್ತು ಜೀವನ ಶೈಲಿಯಲ್ಲಿ ಅಜಗಜಾಂತರ ವ್ಯತ್ಯಾಸವನ್ನ ಕಾಣಬಹುದು. ನಾಗಸಾಧುಗಳು ಶುದ್ಧ ತಪಸ್ಸಿನಲ್ಲಿ ಮೊಗ್ಗರಿಸಿದ್ರೆ ಅಘೋರಿ ಬಾಬಾಗಳು ಅಘೋರ ತತ್ವವನ್ನ ಅನುಸರಿಸ್ತಾರೆ. ಈ ನಾಗಸಾಧುಗಳು ಮತ್ತು ಅಘೋರಿ ಬಾಬಾಗಳ ನಡುವಿನ ವ್ಯತ್ಯಾಸ ಏನು, ಅವರ ಜೀವನ ಶೈಲಿ ಹೇಗಿರುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. kumbhmelaದ ಸಮಯದಲ್ಲಿ ನಾಗಸಾಧುಗಳು ಹೆಚ್ಚಾಗಿ ಕಾಣಿಸಿಕೊಳ್ತಾರೆ. ಹಾಗೆಯೇ ಹಲವಾರು ಭಕ್ತರು ನಾಗಸಾಧುಗಳ ಅಖಾಡಕ್ಕೆ ಭೇಟಿ ನೀಡಿ ಅವರ ಆಶೀರ್ವಾದವನ್ನ ಪಡೆದುಕೊಳ್ತಾರೆ. ನಾಗಸಾಧುಗಳು ಶಿವನ ಅನುಯಾಯಿಗಳು. ಇವರು ಆದಿಶಂಕರಾಚಾರ್ಯರು ಸ್ಥಾಪಿಸಿದ ದಶನಾಮಿ ಸಂಪ್ರದಾಯವನ್ನ ಅನುಸರಿಸ್ತಾರೆ. ಇವರ ಗಮನ ಗಂಭೀರ ತಪಸ್ಸು, ಧ್ಯಾನ ಮತ್ತು ಸನ್ಯಾಸದ ಮೇಲೆ ಇರುತ್ತೆ. ಅಘೋರಿ ಬಾಬಾಗಳು ಶಿವನ ಭೈರವ ರೂಪದ ಭಕ್ತರು. ಇವರು ಅದ್ವೈತ ತತ್ವವನ್ನ ನಂಬ್ತಾರೆ, ಹಾಗೆ ಪಾಲಿಸ್ತಾರೆ. ನಾಗಸಾಧು ಆಗ್ಬೇಕಾದ್ರೆ ಸುಮಾರು 12 ವರ್ಷಗಳ ಕಾಲ ಕಠಿಣ ತಪಸ್ಸು ಮತ್ತು ಕಠಿಣ ಪರೀಕ್ಷೆಗಳಿಗೆ ಒಳಗಾಗ್ಬೇಕು. ಹಾಗೆ ಇವರು ಅಖಾಡದಲ್ಲಿಯೇ ಇದ್ದು ಗುರುವಿನ ಸೇವೆಯನ್ನ ಮಾಡಬೇಕು. ಈ ಸಮಯದಲ್ಲಿ ಅಖಾಡದ ನಿಯಮಗಳು ಮತ್ತು ಪರಂಪರೆಯನ್ನ ಇವರಿಗೆ ಕಲಿಸಲಾಗುತ್ತೆ. 12 ವರ್ಷಗಳ ನಂತರ ಬರುವ kumbhmelaದಲ್ಲಿ ಇವರಿಗೆ ನಾಗಸಾಧುವಾಗಿ ದೀಕ್ಷೆಯನ್ನ ನೀಡಲಾಗುತ್ತೆ. ಇಲ್ಲಿ ಪಿಂಡದಾನ ಮತ್ತು ಇತರ ಯಜ್ಞಗಳ ಮೂಲಕ ಅವರನ್ನ ಲೌಕಿಕ ಸಂಬಂಧಗಳಿಂದ ಮುಕ್ತಿಗೊಳಿಸಲಾಗುತ್ತೆ. ನಂತರ ಇವರು ನಾಗ ಸನ್ಯಾಸದ ದೀಕ್ಷೆಯನ್ನ ಪಡೆದುಕೊಳ್ತಾರೆ. ಆದ್ರೆ ಅಘೋರಿ ಬಾಬಾ ಆಗೋದಕ್ಕೆ ಸ್ಮಶಾನದಲ್ಲಿ ತಪಸ್ಸು ಮಾಡಬೇಕು. ಅವರು ತಮ್ಮ ಜೀವನದ ಹಲವಾರು ವರ್ಷಗಳನ್ನ ಸ್ಮಶಾನದಲ್ಲಿ ಬಹಳ ಕಷ್ಟದಿಂದ ಕಳೆಯಬೇಕಾಗುತ್ತೆ. ಅಘೋರಿ ಬಾಬಾ ಮತ್ತು ನಾಗಸಾಧುಗಳು ಶಿವನನ್ನ ಪೂಜಿಸ್ತಾರೆ. ಆದ್ರೆ ಪೂಜಿಸುವ ವಿಧಾನ ಮಾತ್ರ ಬೇರೆ ಬೇರೆಯಾಗಿರುತ್ತೆ. ನಾಗಸಾಧು ಆಗಲು ಅಖಾಡದಲ್ಲಿ ಒಬ್ಬ ಗುರುವನ್ನ ಮಾಡಿಕೊಳ್ಬೇಕಾಗತ್ತೆ. ಈ ಗುರುಗಳು ಅಖಾಡದ ಮುಖ್ಯಸ್ಥರಾಗಿರಬಹುದು ಅಥವಾ ಅಖಾಡದಲ್ಲೇ ಯಾವುದೋ ದೊಡ್ಡ ವಿದ್ವಾಂಸರಾಗಿರಬಹುದು. ಇವರು ಗುರುವಿನ ಉಪದೇಶವನ್ನ ಸರಿಯಾದ ರೀತಿಯಲ್ಲಿ ಪಡೆದುಕೊಳ್ಬೇಕು. ಅಖಾಡದಲ್ಲಿ ಇದ್ದು ಗುರುವಿನ ಸೇವೆಯನ್ನ ಮಾಡಬೇಕು. ಆಗ ಮಾತ್ರ.
ನಾಗಸಾಧು ಆಗುವ ಮುಂದಿನ ಹಂತಕ್ಕೆ ತಲುಪ್ತಾರೆ. ಆದ್ರೆ ಅಘೋರಿ ಬಾಬಾ ಆಗೋದಕ್ಕೆ ಯಾವುದೇ ಗುರುವಿನ ಅಗತ್ಯ ಇಲ್ಲ. ಸ್ವತಃ ಸಾಕ್ಷಾತ್ ಶಿವನೇ ಅವರ ಗುರು ಆಗಿರ್ತಾನೆ. ಈ ಅಘೋರಿಗಳನ್ನ ಶಿವನ ಐದನೇ ಅವತಾರ ಎಂದು ಹೇಳಲಾಗುತ್ತೆ. ಅಘೋರಿಗಳು ಸ್ಮಶಾನದ ಬಳಿ ಬಂದು ತಪಸ್ಸು ಮಾಡ್ತಾರೆ. ತಪಸ್ಸಿನ ಸಮಯದಲ್ಲಿ ಅವರು ದೈವಿಕ ಶಕ್ತಿಯನ್ನ ಪಡೆಯುತ್ತಾರೆ ಎಂಬ ನಂಬಿಕೆ ಇದೆ. ಈ ನಾಗಸಾಧು ಮತ್ತು ಅಘೋರಿ ಬಾಬಾಗಳು ಮಾಂಸಾಹಾರವನ್ನ ಸೇವನೆ ಮಾಡ್ತಾರೆ. ಆದ್ರೆ ಸಸ್ಯಾಹಾರವನ್ನ ಮಾತ್ರ ಸೇವನೆ ಮಾಡುವ ಕೆಲವು ನಾಗಸಾಧುಗಳು ಅಖಾಡದಲ್ಲಿ ಇದ್ದಾರೆ. ಇನ್ನು ಅಘೋರಿ ಬಾಬಾಗಳ ವಿಷಯಕ್ಕೆ ಬಂದ್ರೆ ಇವರು ಪ್ರಾಣಿಗಳ ಮಾಂಸವನ್ನ ಮಾತ್ರವಲ್ಲದೆ ಮಾನವ ದೇಹದ ಮಾಂಸವನ್ನ ಕೂಡ ಸೇವನೆ ಮಾಡ್ತಾರೆ. ಅಘೋರಿಗಳನ್ನ ಶಿವನ ಪ್ರತಿರೂಪವೆಂದೇ ಹೇಳಲಾಗುತ್ತೆ. ಕಲಿಯುಗದಲ್ಲಿ ಅಘೋರಿ ಬಾಬಾಗಳು ಶಿವನ ಜೀವಂತ ರೂಪವೇ ಎಂಬ ನಂಬಿಕೆ ಇದೆ. ನಾಗಸಾಧುಗಳು ಸಾಮಾನ್ಯವಾಗಿ ಬೆತ್ತಲೆಯಾಗಿ ಸುತ್ತಾಡ್ತಾರೆ. ಬಟ್ಟೆಯನ್ನ ಲೌಕಿಕ ಪ್ರಪಂಚದ ಆಸ್ತಿ ಎಂದು ಪರಿಗಣಿಸುವ ಅವರು ಯಾವುದೇ ಬಟ್ಟೆಯನ್ನ ಧರಿಸೋದಿಲ್ಲ. ಬದಲಿಗೆ ಮೈತುಂಬ ಭಸ್ಮವನ್ನ ಬಳಿದುಕೊಂಡಿರ್ತಾರೆ. ಹಾಗೆಯೇ ಉದ್ದನೆಯ ಜಡೆಯನ್ನ ಹೊಂದಿರ್ತಾರೆ. ಆದ್ರೆ ಅಘೋರಿಗಳು ಸಾಮಾನ್ಯವಾಗಿ ತಮ್ಮ ದೇಹದ ಕೆಳಭಾಗವನ್ನ ಮುಚ್ಚಲು ತುಂಡು ಬಟ್ಟೆ ಅಥವಾ ಪ್ರಾಣಿಗಳ ಚರ್ಮವನ್ನ ಬಳಸ್ತಾರೆ. ಇವರು ತಮ್ಮ ದೇಹಗಳ ಮೇಲೆ ಚಿತಾಭಸ್ಮವನ್ನ ಹಚ್ಚಿಕೊಂಡಿರ್ತಾರೆ. ನಾಗಸಾಧುಗಳು kumbhmelaದ ಸಮಯದಲ್ಲಿ ಲೌಕಿಕ ಪ್ರಪಂಚಕ್ಕೆ ಭೇಟಿ ನೀಡ್ತಾರೆ. kumbhmela ಮುಗಿದ ನಂತರ ಹಿಮಾಲಯಕ್ಕೆ ಹಿಂದಿರುಗಿ ಅಖಾಡಗಳಲ್ಲಿ ಅಥವಾ ತಪೋವನಗಳಲ್ಲಿ ವಾಸಿಸ್ತಾರೆ. ಅಘೋರಿಗಳದ್ದು ಅಲೆಮಾರಿ ಜೀವನ. ಇವರು ಹೆಚ್ಚಾಗಿ ಸ್ಮಶಾನದ ಬಳಿ ವಾಸವಾಗಿರ್ತಾರೆ. ಶವದ ಬೂದಿಯನ್ನ ಮೈತುಂಬ ಬಳಿದುಕೊಳ್ತಾರೆ. ಕೊಳೆತ ಶವಗಳನ್ನ ಸೇವನೆ ಮಾಡ್ತಾರೆ. ಮನುಷ್ಯ ಶರೀರದ ಅವಶೇಷಗಳನ್ನ ತಿನ್ನುವುದು, ಮೃತದೇಹಗಳ ಬಳಿ ಧ್ಯಾನ ಮಾಡುವುದು, ಹೀಗೆ ಅನೇಕ ಉಗ್ರ ಆಚರಣೆಗಳನ್ನ ಅನುಸರಿಸ್ತಾರೆ. ನಾಗಸಾಧುಗಳು ದೇವರ ವಿಶೇಷ ಅನುಗ್ರಹದ ಬಗ್ಗೆ ಮಾನವರಿಗೆ ಬೋಧನೆ ಮಾಡ್ತಾರೆ. ಅಘೋರಿಗಳು ಕೆಲವು ಮಾಂತ್ರಿಕ ಶಕ್ತಿಯನ್ನ ಹೊಂದಿದ್ದಾರೆ. ಈ ಮಾಂತ್ರಿಕ ಶಕ್ತಿಯ ಸಹಾಯದಿಂದ ಮಾನವರಿಗೆ ಸಹಾಯ ಮಾಡ್ತಾರೆ. ನಾಗಸಾಧು ಮತ್ತು ಅಘೋರಿ ಬಾಬಾಗಳು ಕುಟುಂಬದಿಂದ ದೂರ ಉಳಿದು ಸಂಪೂರ್ಣ ಬ್ರಹ್ಮಚರ್ಯವನ್ನ ಅನುಸರಿಸ್ತಾರೆ. ಸಂತರಾಗುವ ಪ್ರಕ್ರಿಯೆಯಲ್ಲಿಯೂ ಅವರು ತಮ್ಮ ಕುಟುಂಬಗಳನ್ನ ತ್ಯಾಗ ಮಾಡಬೇಕಾಗುತ್ತೆ. ಧ್ಯಾನದ ಸಮಯದಲ್ಲಿ ಅಡಚಣೆ ಬರಬಾರದು ಎನ್ನುವ ಕಾರಣಕ್ಕಾಗಿಯೇ ಅವರು ಎಂದಿಗೂ ತಮ್ಮ ಕುಟುಂಬಗಳನ್ನ ಭೇಟಿಯಾಗೋದಿಲ್ಲ. ನಾಗಸಾಧುಗಳು ಕಠಿಣ ತಪಸ್ಸು, ಸನ್ಯಾಸ ಮತ್ತು ಶಿವನ ಭಕ್ತಿಯನ್ನ ಜೀವನದ ಧ್ಯೇಯವಾಗಿಸಿಕೊಂಡಿರ್ತಾರೆ. ಅಘೋರಿ ಬಾಬಾಗಳು ಅಘೋರ ತತ್ವ ಮತ್ತು ತಾಂತ್ರಿಕ ಶಕ್ತಿಯ ಪಥವನ್ನ ಅನುಸರಿಸ್ತಾರೆ. ಇಬ್ಬರು ಶಿವನ ಭಕ್ತರಾಗಿದ್ರೂ ಅವರ ನಂಬಿಕೆಗಳು, ಆಚರಣೆಗಳು ಮತ್ತು ಜೀವನ ಶೈಲಿಯಲ್ಲಿ ಬಹಳ ವ್ಯತ್ಯಾಸವಿರುತ್ತೆ.